Krishna Reddy ಸಾಹೇಬ್ ಇವತ್ತೇನು ಒಂದು ಈ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ, ಇದು ಒಂದು ಬಹಳ ಒಂದು ಕ- ಒಂದು ಕಡೆ ನನಗೆ ಖುಷಿ ಆಗ್ತದೆ, ಮತ್ತೆ ಒಂದು ಕಡೆ ಯುವಕರಿಗೆ ಏನು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದು ನಿಮಗೆ ನನ್ನ ಸ್ವಂತವಾಗಿ ನಾನು ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತೇನೆ, ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ಡಿಗ್ರಿ ಆದಮೇಲೆ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ ಕೆ ಎ ಎಸ್ ಎಕ್ಸಾಮ್ ಬರೆದೆ. ನಾನು ಎರಡು ಸತಿ ಸೆಲೆಕ್ಟ್ ಆದೆ. ಇಂಟರ್ವ್ಯೂವರೆಗೂ ಹೋದೆ. ಇಂಟರ್ವ್ಯೂವಲ್ಲಿ ನಿಮಗೆ ಗೊತ್ತು ಏನು ಏನೇನು ನಡೆಯುತ್ತೆ ಅಂತ. There are lot of permutations, combinations in the interviews. There are lot of reservations ಎಲ್ಲ ಬೇರೆ ಬೇರೆ ನಿಮ್ಗೆ ಗೊತ್ತಾಗುತ್ತೆ. ನೀವು ಎಕ್ಸಾಮ್ ಇಂಟರ್ವ್ಯೂ ಬರೆಯೋಕೆ ಹೋದಾಗ, ನಿಮಗೆ ಇಂಟರ್ವ್ಯೂ ಅಟೆಂಡ್ ಮಾಡುವಾಗ ಗೊತ್ತಾಗುತ್ತೆ ಅಂತ ಒಂದು ವಿಚಾರದಲ್ಲಿ. ಆವಾಗ ನನ್ನ ನಮ್ಮ ಭಾವ ಅವರು ಡೆಲ್ಲಿಗೆ ಹೋಗು, ಯು ಪಿ ಎಸ್ ಸಿ ಬರೀ, ಇಂತಹ ಪ್ರಾಬ್ಲಮ್ಸ್ ಇರಲ್ಲ ಅಂತ ಹೇಳಿದ್ರು. ಡೆಲ್ಲಿಗೆ ಹೋಗೋದಕ್ಕೆ ನಾನು ಹಿಂದೆ ಹೋದೆ. ಯಾಕಂದರೆ ಆವಾಗ ತಾನೇ ಒಂದು ಮೂರು ವರ್ಷ ಹಿಂದೆನೇ ನಮ್ಮ ತಂದೆ ತೀರೋಗಿದ್ರು. ನಮ್ಮ ಭಾವ ಮತ್ತು ಅಕ್ಕ ವೆಸ್ಟ್ ಬೆಂಗಾಲ್ಗೆ ಹೋಗಿದ್ರು ಕೆಲಸ ಇದರಲ್ಲಿ. ಯಾಕಂದರೆ ಅವರು ಒಂದು I A S officer, West Bengal cadre ಇದ್ದಿತ್ತು. ನಮ್ಮ ಅಣ್ಣ ಪೈಲಟ್ ಆಗಿದ್ರು, ಅವರು ಹೈದರಾಬಾದ್ ಹೊರಟೋದ್ರು. ಸೊ ಇಲ್ಲಿ ಯಾರೂ ಇಲ್ಲ, ನಾನೇ ಇರಬೇಕು ಅಂತ ಒಂದು ರೀಸನ್ ಕೊಟ್ಟೆ. ಆ ರೀಸನ್ ಇವತ್ತು ನಾನು ಅನ್ಕೊಳ್ತಾ ಇದ್ದೀನಿ ಅದು ತಪ್ಪು ಏನು ಮಾಡಿದೆ ನಾನು. ಯಾಕಂದರೆ ಆವತ್ತೇ ಏನಾದರೂ ನಾನು ಡೆಲ್ಲಿಗೆ ಹೋಗಿದ್ರೆ I A S ಆಗ್ತಾ ಇದ್ದೆ ಅಂತಲ್ಲ, ಎಕ್ಸ್ಪೋಜರ್ ಇನ್ನೂ ಜಾಸ್ತಿ ಸಿಗ್ತಾ ಇತ್ತು, ಯಾವುದೋ ಒಂದು ಸರ್ವಿಸ್ ಸಿಗ್ಬೋದಾಗಿತ್ತು ನನಗೆ. ಬಟ್ ವಿಧಿ ಎಲ್ಲೋ ಒಂದು ಕಡೆ ತಂದು ಇವಾಗ ನಾನು ಎಲ್ಲಿ ಕೋಲಾರ ಕ್ಷೇತ್ರಕ್ಕೆ ಸಂಸದನಾಗಿ ನಿಲ್ಲಿಸಿದೆ ನನಗೆ. ನಾನು ಏನು ಏನಕ್ಕೆ ಇದು ಹೇಳ್ತೀನಿ ಅಂದರೆ, don't give reasons. ನಿಮಗೆ ಏನು ಇವಾಗ ಈ ಒಂದು ಅವಕಾಶ ಸಿಕ್ಕಿದೆ, ನಾನು ಹೇಳ್ದಂಗೆ ಪಿ ಹೆಚ್ ಡಿ ಅಂತ ಮೂರಿದೆ ನನಗೆ ನನ್ನ philosophy. P is for patience, H is for hard work, D is for determination. Patience ಇರ್ಬೇಕು ನಿಮಗೆ, ಹಾರ್ಡ್ ವರ್ಕು ಮಾಡ್ಬೇಕು ನೀವು, ಡಿಟರ್ಮಿನೇಷನ್ ಇರಬೇಕು. ಡಿಟರ್ಮಿನೇಷನ್ ಏನಂದ್ರೆ, ಇವಾಗ ನೀವು ಏನು ಬರೀತಾ ಇದ್ದೀರೋ, ಇವಾಗ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವರಂದ್ರು ಒಂದು ವರ್ಷ ನೀವು ಕರೆಕ್ಟಾಗಿ ಮಾಡಬೇಕು. ಒಂದು ವರ್ಷ ಅಲ್ಲ, ನನಗೆ ತಿಳಿದ ಮಟ್ಟಿಗೆ ನೀವು ಗೋಲ್ ಅಚೀವ್ ಮಾಡೋವರೆಗೂ ನಿಮಗೆ ಆ ಡಿಟರ್ಮಿನೇಷನ್ ಇರಬೇಕು. ಅದು ಎರಡು ವರ್ಷ ಆಗುತ್ತೋ, ಮೂರು ವರ್ಷ ಆಗುತ್ತೋ, ಐದು ವರ್ಷ ಆಗುತ್ತೋ, ಯಾಕಂದ್ರೆ ಒಂದು ಗೋಲ್ ಇಟ್ಕೊಂಡಿರ್ತೀರ ನೀವು. ಆ ಗೋಲ್ ಇಟ್ಕೊಂಡು ನೀವು ನಿಮ್ಮ ತ- ಅನ್- ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿಯಂದ್ರು ಏನು ನಾನು ಈ ಎಕ್ಸಾಮ್ ಬರೀತಾ ಇದ್ದೀನಿ ಅಂದ್ರೆ ಅವ್ರಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗ I A S officer ಆಗಬೇಕು, ಇಲ್ಲಾಂದ್ರೆ ಒಬ್ಬ ಕಸ್ಟಮ್ಸ್ ಆಫೀಸರ್ ಆಗಬೇಕು, ಇಲ್ಲಾಂದ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಬೇಕು, ಏನೋ ಒಂದು ಆಸೆ ಇರುತ್ತೆ. So that is the determination which you need to have. ಅದನ್ನು ಅಚೀವ್ ಮಾಡಬೇಕಾದ್ರೆ ನಿಮ್ಮ ತಂದೆ ತಾಯಿ ಏನು ಮಾಡೋಕ್ಕಾಗಲ್ಲ. They will help you, they will support you, moral support ಇರ್ತಾರೆ ಅಷ್ಟೇ ಹೊರತು you should do that hard work. Hard work ಅಂದ್ರೆ ಏನು?
ಓದಬೇಕು, ಓದ ಓದೋ ಜೊತೆ ನೀವು ಏನು ಬೇರೆ ಕೆಲಸ ಇದೆ ಅದು ಮಾಡಬೇಕು. So that is the hard work which you have to do. That is maybe for three years, four years or five years. You don't know till you achieve your goal, you need to do that. And for that you need patience. ತಾಳ್ಮೆ ಇರಬೇಕು. So these are the three things which are very important. This is what I have learn. ಯಾಕೆಂದರೆ ಏನಕ್ಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ನಾನು ಎಕ್ಸಾಮ್ ಬರೆದು ನಾನು ಅಟೆ ಸೆಲೆಕ್ಟ್ ಆಗಲಿಲ್ಲ, ಮತ್ತೆ ಬಂದು ವಾಪಸ್ ಕೋಲಾರಕ್ಕೆ ಬಂದೆ. Two thousand in the year two thousand two ತೌಸಂಡ್ವರೆಗೂ two thousand ಫಿಫ್ಟೀನ್ವರೆಗೂ ನಾನು ನಾನು ಬೇರೆ ಬಿಸ್ನೆಸ್ಸು ಅದು ಇದು ಮಾಡಿದೆ. It was a success. Two thousand ಫಿಫ್ಟೀನಲ್ಲೂ ರಾಜಕೀಯಕ್ಕೆ ತಂದರು ನನ್ನ. ರಾಜಕೀಯಕ್ಕೆ ತಂದಾಗ ಎರಡು ಎಲೆಕ್ಷನ್ ಸೋತೆ. I didn't lose patience. ಎಲ್ಲೋ ಒಂದು ಕಡೆ ಏನು ಒಂದು ಜನ ನನ್ನ ನಂಬಿಕೆ ಇಟ್ಕೊಂಡಿದ್ದಾರ, ಉಳ್ಸೋಕ್ಕೆ ಎಲ್ಲೋ ಒಂದು ಅವಕಾಶ ಕೊಡ್ತಾರೆ ಅಂದಾಗ ಎಂ ಪಿ ಆಗ್ತೀನಿ ಅಂತ ನನಗೆ ಎಲೆಕ್ಷನ್ ನಿಲ್ತೀನಿ ಅಂತ ಕೂಡ ಗೊತ್ತಿಲ್ಲ. ಎಲೆಕ್ಷನ್ ನಿಲ್ಸಿದ್ರು, ಎಲೆಕ್ಷನ್ ಬಿ ಜೆ ಪಿ ಅವರಾದ್ರು ಜೆ ಡಿ ಎಸ್ ಅವರಾದ್ರು ಯಾರೋ ಒಬ್ರು ಜನ ಎಲ್ಲಿ ಎಲ್ಲ ಆಶೀರ್ವಾದ ಮಾಡಿ ನನಗೆ ಒಂದು ಅವಕಾಶ ಮಾಡಿಕೊಟ್ರು. So I I had that patience. So that is how I achieve this. ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ನಾನು ಆ ಬುಕ್ಕಲ್ಲಿ ಓದಿದೆ, ಈ ಬುಕ್ಕಲ್ಲಿ ಓದಿದೆ, ಇವ್ರು ಹೇಳಿದ್ರು ಅವ್ರು ಹೇಳಿದ್ರು ಅಂತ ಹೇಳಲ್ಲ. So this is what I have learn in the life. ಇವಾಗ ನನಗೆ ಐವತ್ತು ವರ್ಷ, ನಾನು ಇದೆಲ್ಲ ನೋಡ್ಕೊಂಡು ಬಂದಿರೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಸ್ಟೂಡೆಂಟ್ಸ್ ಲೈಫ್ ನೀವೇನಂದ್ರೆ ಓದ್ತಾ ಇರ್ತೀರ, ಎರಡು ತಿಂಗಳು ಮೂರು ತಿಂಗಳು ಅಣ್ಣ ಹೇಳ್ದಂಗೆ ಆ ಇದು ಹೊಟ್ಟೋಗುತ್ತೆ ನಿಮಗೆ, ಆ ರಿದಮ್ ಓದಬೇಕು ಅದು ಇದು ಅಂತ. Don't lose that hope. ಮೂರು ವರ್ಷ ಆದರೂ ಆಗಲಿ ಐದು ವರ್ಷ ಆದರೂ ಆಗಲಿ ನೀವು ಓದ್ತಾನೆ ಇರಬೇಕು, ನೀವು ಗೋಲ್ ಅಚೀವ್ ಮಾಡೇ ಮಾಡಬೇಕು. When your goal is an I A S officer, you have to achieve that goal, whether it is two years or five years. That is what is important. ಈ ಮೂರು ಪಿ ಹೆಚ್ ಡಿ ಅಂತ ಏನಿದೆಯೋ, you please achieve that and you will receive your, you will reach your goal. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.